ವಿಜಯಪುರ ಜಿಲ್ಲೆ ತಾಳಿಕೋಟೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಜನವಿರೋಧಿ ಸರ್ಕಾರ ಇನ್ನಷ್ಟು ಕಾಲ ಇರುವುದು ಎಳೆ ಮಕ್ಕಳ ಕಪಾಳಕ್ಕೆ ಎಂದು ಬಿಜೆಪಿ ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷೆ ಸುವರ್ಣ ಬಿರಾದಾರ್ ಕಿಡಿಕಾರಿದ್ದಾರೆ. ಇಪ್ಪತ್ತು ತಿಂಗಳಲ್ಲಿ ಹಾಲಿನ ದರ ಮೂರು ಬಾರಿ, ಡೀಸೆಲ್ ದರ ಆರು ರೂಪಾಯಿ ಹೆಚ್ಚಾಗಿದೆ. ಬಸ್ ಟಿಕೆಟ್ ದರವೂ ಏರಿದೆ. ಒಂದೆಡೆ ಗ್ಯಾರಂಟಿ ಯೋಜನೆ ಹೇಳುವ ಸರ್ಕಾರ ಇನ್ನೊಂದೆಡೆ ಬಡವರ ಬದುಕಿಗೆ ಹೊರೆ ಹಾಕುತ್ತಿದೆ ಎಂದು ಅವರು ಸರ್ಕಾರದ ನೀತಿಗಳನ್ನು ತೀವ್ರವಾಗಿ ಟೀಕಿಸಿದರು. ಬಿಜೆಪಿ ಈ ಸಂಬಂಧ ರಾಜ್ಯಾದ್ಯಂತ ಜನಾಕ್ರೋಶ ಸಭೆಗಳನ್ನು ನಡೆಸುತ್ತಿದ್ದು, ಏಪ್ರಿಲ್ ಹದಿನೇಳರಂದು ವಿಜಯಪುರ ನಗರದಲ್ಲಿ ಬೃಹತ್ ಜನಾಕ್ರೋಶ ಸಭೆ ನಡೆಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಎಂಎಸ್ ಸರಶೆಟ್ಟಿ, ಮಾನಸಿಂಗ್ ಕೊಕಟನೂರ, ಮಹಾಂತೇಶ ಮುರಾಳ, ರಾಜು ಸಜ್ಜನ್, ರಾಘು ಮಾನೆ ಸಹ ಭಾಗಿಯಾಗಿದ್ದು, ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಗಳನ್ನು ವಿರೋಧಿಸಿದರು. ಬಡವರ ಬದುಕಿಗೆ ಧಕ್ಕೆ ತರುತ್ತಿರುವ ಈ ಸರ್ಕಾರದ ವಿರುದ್ಧ ಸಾರ್ವಜನಿಕರು ಎಚ್ಚರವಾಗಬೇಕಾದ ಸಮಯ ಬಂದಿದೆ ಎಂದು ಬಿಜೆಪಿ ಮುಖಂಡರು ಕಿವಿಮಾತು ಹೇಳಿದರು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Ramesh Dallali, Chalukya Times, Vijayapura.
ಪ್ರತಿಯೊಂದು ಬೆಲೆಗಳನ್ನು ಏರಿಸ್ತಾ ಇದೆ. ಯಾಕಂದ್ರೆ ದಿನಂಪ್ರತಿ ಮೊನ್ನೆ ಹಾಲಿಂದ ಏರಿಸಿದ್ರು, ಆಮೇಲೆ ಇದು ಬಸ್ ಏರಿಸಿದ್ರು, ಆಮೇಲೆ ಮದ್ಯಪಾನ ಏರಿಸಿದ್ರು, ಸಿಲಿಂಡರ್ ಗ್ಯಾಸ್ ಏರಿಸಿದ್ರು. ಪ್ರತಿಯೊಂದು ಏರಿಸಿ ಜನಸಾಮಾನ್ಯರಿಗೆ ಭಾಳ ವಜ್ಜಾಗೈತಿ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಇದು ಸತ್ತಂಗದ. ಇದಕ್ಕೋಸ್ಕರ ಪ್ರತಿ ಸಾಮಾನ್ಯರಿಗೆ ಎಲ್ಲರಿಗೂ ಭಾಳ ಇದರಿಂದ ತ್ರಾಸಾಗಿದೆ. ಅದು ಆ ನಿಮಿತ್ತವಾಗಿ ನಮ್ಮ ಬಿಜೆಪಿ ನಗರ ಘಟಕದಿಂದ ನಾವು ಅದನ್ನ ಪ್ರತಿಭಟನೆ ಮಾಡ್ಕೊಂಡು ಅದಕ್ಕೂ ಸಭೆ ಕರೆದಿದ್ವಿ. ಅದಕ್ಕೆ ಅದನ್ನ ನಾವು ಪೂರ ಖಂಡನೆ ಮಾಡ್ತೀವಿ ಈಗ ಮಾಡಿದ ಬೆಲೆ ಏರಿಕೆ ಬಗ್ಗೆ.
ಅಲ್ಲ, ಪ್ರತಿಭಟನೆ ತಾಳಿಕೋಟೆಯಲ್ಲಿ ಮಾಡ್ತಿರೋ, ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತೀರೋ?
ಜಿಲ್ಲಾ ಘಟಕದಿಂದ ಅವ್ರು ಮಾಡ್ತಾರೆ, ನಾವು ತಾಳಿಕೋಟೆಯಲ್ಲಿ ಪೂರ ನಾವು ಖಂಡನೆ ಮಾಡ್ತೀವಿ ನಮ್ಮ ಘಟಕ, ನಗರ ಘಟಕದ ವತಿಯಿಂದ.
ಮಾಡ್ತಾರ ತಾಳಿಕೋಟೆಲಿಂದ ಖಂಡ ಮಾತಾಡ್ಬಾರ್ದ ಜರ ಬರ್ರಪ್ಪ ಶಿಸ್ತ.
ಮ್ಯಾಗ ಒಂದಲ್ಲ ಎರಡಲ್ಲ, ಒಂದು ಸ್ಟ್ಯಾಂಪ್ ಹತ್ತು ಇಪ್ಪತ್ತು ರೂಪಾಯಿ ಸಿಗುದು ಎರಡ್ನೂರು ರೂಪಾಯಿ ಆಗ್ಯದ. ಅವ್ರು ಯಾ ನಮ್ನಿ ರೇಟ್ ಏರ್ಸಿದಾರಂದ್ರ ಇದು ಒಂದು ಇತಿಹಾಸ ಆಗ್ತದ. ಸ್ಟಡಿ ಮಾಡ್ಕೊತ ಹೋದ್ರ ಅದು ಕೆಲವೊಬ್ಬರಿಗೆ ಮಾಡಿದ್ರೆ ಅಷ್ಟೇ ಗೊತ್ತಾಗ್ತದ. ಇಂಥ ಸರ್ಕಾರ ಇಷ್ಟು ರೇಟ್ ಏರ್ಸಿದ್ದು ಜಗತ್ನಾಗ ಎಲ್ಲಿ ಸಿಗ್ಲಾಕ, ದೇಶದಾಗ ಅಂತೂ ದೂರ ಉಳಿತು. ಈ ನಮ್ನಿ ರೇಟ್ ಏರಿಸಿ ಎಲ್ಲಾ ಜನಸಾಮಾನ್ಯರಿಗೆ ಇದು ಮಾಡಕತ್ತಾರ, ಭಾಳ ತೊಂದರೆ ಕೊಡಕತ್ತಾರ. ಅದ್ರ ವಿರುದ್ಧ ಎಲ್ಲರೂ ಪಾಲ್ಗೊಳ್ಬೇಕಂತ ಕೇಳ್ಕೊತೀವಿ.